ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾನಿವತ್ತು ಒಂದು ಮುಖ್ಯವಾದ ವಿಶೇಷವಾದ ಉಪಾಯನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ ನೋಡಿ, ಯಾವಾಗ ನಮಗೆ ಸಾಲ ಸೋಲ ಎಲ್ಲ ಜಾಸ್ತಿ ಆಗ್ತಿದೆ ಅಥವಾ ನಮ್ಮ ಜೊತೆ ಇದ್ದು ನಂಬಿಕೆನೇ ನಮ್ಮ ಜೊತೆ ಚೆನ್ನಾಗಿದ್ದು ನಮಗೆ ನಂಬಿಕೆ ದ್ರೋಹ ಮಾಡಿ ನಮ್ಮ ಹತ್ರನೇ ದುಡ್ಡನ್ನು ತಗೊಂಡು ನಮಗೆ ದ್ರೋಹ ಮಾಡಿ ನಮಗೆ ವಿಷಜಂತುಗಳ ಥರ ಕಾಟ ಕೊಡ್ತಾಯಿದ್ರೆ ಅಂಥವರಿಗೆ ನಾವು ಈ ಪ್ರಯೋಗನ ಮಾಡ್ಕೊಬೇಕಾಗುತ್ತೆ. ಏನಪ್ಪ ಅದು ಪ್ರಯೋಗ ಅಂತಂದರೆ ನೋಡಿ, ನನಗೆ ನಾನು ಆಚೆ ಓಡಾಡುವಾಗ ಕೇಳೋದು, ಶ್ವೇತು ನಾನು ಬೇಕಾದಷ್ಟು ದುಡ್ಡನ್ನು ಸಂಪಾದನೆ ಮಾಡಿದ್ದೀನಿ, ಆ ಸಂಪಾದನೆ ಮಾಡಿರೋಂಥ ದುಡ್ಡಲ್ಲಿ ನನ್ನ ಸ್ನೇಹಿತ ಕಷ್ಟದ ದಿನಗಳಲ್ಲಿ ಬಂದು ನನ್ನ ಹತ್ರ ಬೇಕು ಅಂತ ಹೇಳಿ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಈಸ್ಕೊಂಡಿದ್ದಾರೆ. ಆದರೆ ಈಸ್ಕೊಂಡಾದ ನಂತರ ಅವರು ಎಲ್ಲ ಬಿಸ್ನೆಸ್ ಹಾಕಿ ಚೆನ್ನಾಗಿ ಬಡ್ಡಿ ಗಿಡ್ಡಿ ಎಲ್ಲ ಚೆನ್ನಾಗಿ ಬರ್ತಾಯಿದೆ, ಆದಾಯನೂ ಚೆನ್ನಾಗಿ ಬರ್ತಾಯಿದೆ. ಆದರೆ ನಾನು ಏನಾದ್ರೂ ದುಡ್ಡನ್ನು ನಾನು ಕೇಳೋಕ್ಕೋದ್ರೆ ಮತ್ತೆ ನಾನು ಕೊಟ್ಟಿರೋಂಥ ದುಡ್ಡನ್ನು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ. ಆಮೇಲೆ ನಾನು ಏನಾದರೂ ಕೇಳೋಕ್ಕೋದ್ರೆ ಜಗಳ ಮಾಡ್ತಾನೆ, ಮತ್ತು ಮನೆಯಿಂದ ಮಕ್ಕಳ ಕೈಯಲ್ಲಿ ನಾನು ಇಲ್ಲ ಅಂತ ಹೇಳಿಸ್ತಾನೆ. ಆಮೇಲೆ ನನಗೆ ಯಾವುದೇ ರೀತಿ ಬಡ್ಡಿನೂ ಕೊಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ತುಂಬ ಬೇಜಾರಾಗುತ್ತೆ. ಯಾಕಂದರೆ ಅವನನ್ನು ನಂಬಿ ನಾನು ಬಂಡವಾಳನ ಅರ್ಧಕ್ಕರ್ಧ ಕೊಟ್ಟಿದ್ದೀನಿ, ಆದರೆ ಅವನು ನನಗೆ ಅದರಲ್ಲಿ 1 ರೂಪಾಯಿ ದುಡ್ಡನ್ನು ವಾಪಸ್ ಕೊಡ್ತಾ ಇಲ್ಲ. ತುಂಬ ನೋವಾಗುತ್ತೆ ಅಂತ ಕೆಲವೊಬ್ಬರು ಸರ್ಗಳು ನನಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವರು ನಿಮ್ಮ ಹತ್ರ ನಗ್ನಗ್ತಾ ದುಡ್ಡನ್ನು ತೊಗೊಂಡು ಅವರು ಬಂಡವಾಳ ಹಾಕಿ ಅವರು ಯಾವುದೋ ಒಂದು ಬಿಸ್ನೆಸ್ ಮಾಡಿ ಅವ್ರಿಗೆ ಒಳ್ಳೆಯ ಆದಾಯ ಬರ್ತಾಯಿದೆ ಅಂದಾಗ ನಿಮಗೆ ನೀವು ಕೊಟ್ಟಿರೋಂಥ ದುಡ್ಡನ್ನು ಅವರು ನಿಮಗೆ ವಾಪಸ್ ಕೊಡ್ದಲ್ಲೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ನೀವು ನೊಂದ್ಕೊಂಡ್ರೆ ಅಲ್ವಾ ಅವತ್ತು. ಆ ರೀತಿ ನೊಂದ್ಕೊಳ್ಳೋದು ಬೇಕಾಗಿಲ್ಲ. ನೀವು ಏನು ಮಾಡಬೇಕು ಅಂತ ಅಂದರೆ ನೋಡಿ ಸರ್, ನಾನು ಇಲ್ಲಿ ನಿಮಗೆ ಬರೆದಿರೋ ಅಂಥ ಈ ಬೀಜಾಕ್ಷರಿ ಮಂತ್ರ ಇರೋ ಅಂಥದ್ದು ಯಂತ್ರನ ನೀವು ಬರಿಬೇಕಾಗುತ್ತೆ. ನೀವು ಈ ಯಂತ್ರನ ಏನು ಬೇಡ, ಇಲ್ಲಿ ದುಡ್ಡು ಕಾಸು ಏನು ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ. ನೀವು ಒಂದು ವೈಟ್ ಶೀಟನ್ನು ನೀವು ತೊಗೊಬೇಕಾಗುತ್ತೆ. ಆ ವೈಟ್ ಶೀಟಲ್ಲಿ ನೋಡಿ, ನಾನು ಬರೆದಿರೋ ಅಂಥ ಈ ನಕ್ಷತ್ರ ರೇಖೆ ಇರೋವಂಥ ರಂಗೋಲಿನ ನೀವು ಹಾಕ್ಬಿಟ್ಟು ಆಮೇಲೆ ನೀವು ಈ ಬೀಜಾಕ್ಷರಿ ಮಂತ್ರಗಳನ್ನ ನೀವು ಬರೀಬೇಕಾಗುತ್ತೆ. ನೋಡಿ, ಈ ಬೀಜಾಕ್ಷರಿ ಮಂತ್ರಗಳನ್ನ ನೀವು ಬರೆದಾಗ ನೋಡಿ, ಒಂದೊಂದು ಬೀಜಾಕ್ಷರಿ ಮಂತ್ರಗಳು ಯಾವ ರೀತಿ ಇದೆ ಅಂತ ನೋಡಿ. ಮೇಲೆ ಬಂದು ತುದಿಲಿ ಐಂ ಅಂತ ಇದೆ. ಎಲ್ಲ ತುದಿಗಳಲ್ಲೂ ನೀವು ಐಂ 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 ಅಂತ ಇದೆ ನೋಡಿ. ಈ ಬೀಜಾಕ್ಷರಿ ಮಂತ್ರಗಳನ್ನ ನೀವು ಬರೆದು ಆಮೇಲೆ ನೀವು ಇಲ್ಲಿ ಓಂ ಅಂತ ಇದೆ, ಆಮೇಲೆ ಕ್ಲೀಮ್ ಅಂತ ಇದೆ. ಅಂದರೆ ನಿಮಗೆ ಯಾರು ನಿಮಗೆ ಮೋಸ ಮಾಡಿದಾರೋ ಆ ಮೋಸ ಮಾಡಿರೋ ಅಂಥವ್ರನ್ನ ನೋಡ್ಕೊಳ್ಳೋಕ್ಕೆ ಮಹಾಲಕ್ಷ್ಮಿ ಅನುಗ್ರಹ ಬೇಕಾಗುತ್ತೆ, ಅಥವಾ ನಿಮಗೆ ಸರಸ್ವತಿ ಮತ್ತು ಕಾಳಿ ಅನುಗ್ರಹ ಬೇಕಾಗುತ್ತೆ. ಅಂಥ ಮಹಾಲಕ್ಷ್ಮಿ ಸರಸ್ವತಿ ಮತ್ತು ಕಾಳಿ ಅನುಗ್ರಹ ನಿಮಗಾಗಿ ಖಂಡಿತವಾಗ್ಲೂ ನಿಮ್ಮ ಹಣ, ನೀವು ಕೊಟ್ಟಿರೋಂಥ ಹಣ ನಿಮಗೆ ಮತ್ತೆ ವಾಪಸ್ ಸೇರಬೇಕು ಅಂದರೆ ನೀವು ಈ ಯಂತ್ರನ ಯಾವತ್ತಾದರೂ ಬರೀರಿ, ಯಾವಾಗಾದರೂ ಬರೀರಿ. ನಿಮಗೆ ಯಾವಾಗ ನಿಮಗೆ ನಿಮ್ಮ ಹಣ ಖಂಡಿತವಾಗ್ಲೂ ನಿಮ್ಮ ಕೈ ಸೇರಬೇಕು ಅನ್ನೋ ಉದ್ದೇಶ ನಿಮಗಿದೆಯೋ ಅಂಥ ಟೈಮಲ್ಲಿ ನೀವು ಇದೊಂದು ಹಾಳೆಯಲ್ಲಿ ನೀವು ಈ ಯಂತ್ರನ ಬರೆದ್ಬಿಟ್ಟು ನೀವು ಏನು ಮಾಡಬೇಕು ಅಂತ ಅಂದರೆ ನೋಡಿ, ಮುಖ್ಯವಾಗಿ ನೀವು ಯಾರ್ಯಾರು ಈ ಯಂತ್ರನ ಬರೆದು ಪ್ರಯೋಗ ಮಾಡ್ಕೊಬೋದು ಅಂತಂದರೆ ನೋಡಿ, ಆಮೇಲೆ ಕೆಲವೊಬ್ಬರು ಹೆಣ್ಮಕ್ಳು ಹೇಳ್ತಾಯಿದ್ರು, ಪಾಪ ಆ ಹೆಣ್ಮಕ್ಳು ಕೇಳಿದ್ರು ನನಗೆ ತುಂಬ ಬೇಜಾರಾಗುತ್ತೆ. ಏನಂದರೆ, ಶ್ವೇತು ಕಷ್ಟಪಟ್ಟು ದುಡ್ದು ಎಲ್ಲ ಸಂಪಾದನೆ ಮಾಡಿರ್ತೀವಿ, ನಮ್ಮ ಮಕ್ಳಿಗಾಗಲಿ ಮುಂದಿನ ಭವಿಷ್ಯಕ್ಕಾಗಲಿ ಅಂತೇಳಿ ನಾನು ಬೇಕಾದಷ್ಟನ್ನ ನನಗೆ ಗಂಡಂಗೆ ಗೊತ್ತಿಲ್ದಿದ್ದಂಗೆ ಚೀಟಿ ವ್ಯವಹಾರ ಹಾಕಿದ್ದೀನಿ. ಯಾಕಂದರೆ ಒಂದಷ್ಟು ಚೀಟಿ ಹಾಕಿದಾಗ ಆ ದುಡ್ಡು ಬಂದಾಗ ನನ್ನ ಮಗಳು ಮದುವೆಗೋ ಅಥವಾ ಅವಳ ಎಜುಕೇಷನ್ಗೋ ಮುಂದೆ ಏನಾದರೂ ಒಂದು ಒಡವೆ ಮಾಡಿಸ್ಕೊಡ್ಬೋದು, ಇಲ್ಲಾಂದರೆ ಅವಳಿಗೆ ಯಾವುದಾದ್ರೂ ಒಂದು ಬಟ್ಟೆ ತಕ್ಕೊಡ್ಬೋದು, ಅಥವಾ ಒಂದು ಫೀಸ್ ಕಟ್ಬೋದು, ಅಥವಾ ಅವಳಿಗೊಂದು ಸೈಟನ್ನು ತಂದ್ಕೊಡ್ಬೋದು, ಅವಳ ಎಜುಕೇಷನ್ಗೆ ಅಥವಾ ಅವಳ ಜೀವನಕ್ಕೆ ಬೇಕಾಗುತ್ತೆ ಅಂತ ನಾವು ಒಂದಷ್ಟು ದುಡ್ಡನ್ನು ಕೂಡಿಟ್ಟು ಚೀಟಿ ವ್ಯವಹಾರ ಮಾಡಿದ್ರೆ ಅದರಲ್ಲೂ ನಮಗೆ ನಮ್ಮ ಹತ್ರನೇ ದುಡ್ಡನ್ನು ಚೀಟಿ ಹಾಕೋ ತನಕ ಚೆನ್ನಾಗಿದ್ದು ಆ ಚೀಟಿ ಎತ್ತಿದ್ದ ದುಡ್ಡನ್ನು ಅವರೇ ಬಳಸ್ಕೊತಾ ಇದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಗಂಡಂಗೆ ಹೇಳಿದ್ರೆ ಗಂಡ ಜಗಳ ಮಾಡ್ತಾನೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಕೆಲವೊಬ್ರು ಹೇಳಿರ್ತಾರೆ. ಆಮೇಲೆ ಕೆಲವೊಬ್ರು ಏನು ಅಂದರೆ ಗಂಡಂಗೆ ಗೊತ್ತಿಲ್ದಿದ್ದಂಗೆ ತಮ್ಮ ಮೈ ಮೇಲಿರೋಂಥ ಒಡವೆಗಳ್ನ ಅಡ ಇಟ್ಟು ದುಡ್ಡು ಕೊಟ್ಟಿರ್ತಾರೆ. ಒಡವೆಗಳ್ನ ಮದುವೆಗೆ ಹೋಗ್ತೀನಿ ಅಂತ ಒಡವೆಗಳನ್ನ ಈಸ್ಕೊಂಡಿರ್ತಾರೆ, ಆದರೆ ರಿಟರ್ನ್ ಒಡವೆನ ತಂದು ಕೊಡ್ತಾ ಇಲ್ಲ. ಸದ್ಯ ಸಂಬಂಧಿಕರೇ, ಕೇಳೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ಅವ್ರಾಗ ಅವರೇ ಮತ್ತೆ ನಮಗೆ ವಾಪಸ್ ತಂದು ಕೊಡ್ತಾರೆ ಅಂತ ಕಾಯ್ತಾ ಇರ್ತೀವಿ. ಆದರೆ ಯಾವುದೇ ರೀತಿ ಪ್ರಯೋಜನ ಆಗ್ತಿಲ್ಲ, ಯಾವುದೇ ರೀತಿ ಒಡವೆನ ಕೊಡಬೇಕು ಅನ್ನೋ ಮನಸ್ಸು ಕೂಡ ಅವ್ರಿಗೆ ಆಗ್ತಾಯಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಆಮೇಲೆ ಕೆಲವೊಬ್ರು ಏನು ಮಾಡ್ತಾರೆ, ನಮ್ಮ ಆಫೀಸಲ್ಲಿ ಚೆನ್ನಾಗಿ ನಮ್ಮ ಹತ್ರ ದುಡ್ಸ್ಕೊತಾರೆ, ದುಡ್ಸ್ಕೊಂಡಾದ್ಮೇಲೆ ಸಂಬಳ ಕೊಡಬೇಕು ಅಂದರೆ ಹಿಂದೆ ಮುಂದೆ ನೋಡ್ತಾರೆ. ನಮಗೆ ಕೆಲ್ಸಕ್ಕೆ ತಗೊಳ್ಳುವಾಗ ಇಷ್ಟು ಸಂಬಳ ಕೊಡ್ತೀನಿ ಅಂತ ಹೇಳಿರ್ತಾರೆ, ಆದರೆ ನಮಗೆ ಕಂಪ್ನಿ ಓಡ್ತಾ ಇಲ್ಲ, ಲಾಸ್ ಆಗ್ತಿದೆ, ಅದಾಗ್ತಿದೆ, ಇದಾಗ್ತಿದೆ ಅಂತ ಹೇಳಿ ಮುಕ್ಕಾಲು ಭಾಗ ಸಂಬಳನೂ ಸಹ ಸಿಗಲ್ಲ, ಅರ್ಧಕ್ಕರ್ಧ ಮಾತ್ರ ಸಂಬಳ ಸಿಗುತ್ತೆ. ಕೆಲಸ ಮಾತ್ರ ಜಾಸ್ತಿ ಮಾಡಿಸ್ಕೊಂತಿರ್ತಾರೆ, ದುಡ್ಡು ಮಾತ್ರ ಜಾಸ್ತಿ ಕೊಡ್ತಾ ಇಲ್ಲ ಅಂತ ಕೆಲವೊಬ್ಬರು ನೊಂದ್ಕೊತಾ ಇರ್ತೀರ. ಆಮೇಲೆ ಕೆಲವೊಬ್ಬರು ಏನು ಮಾಡ್ತೀರಾ ಅಂತ ಅಂದರೆ, ಇವತ್ತು ನಮ್ಮ ಅಕ್ಕಪಕ್ಕ ನಮ್ಮ ರಿಲೇಷನ್ಗಳಲ್ಲೇ ಇರ್ತಾರೆ, ನಮ್ಮ ಹತ್ರನೇ ಚೆನ್ನಾಗಿರ್ತಾರೆ. ಏ ಇರಲಿ ಕೊಡಪ್ಪ ಒಂದು ಸ್ವಲ್ಪ ದುಡ್ಡು, ಎಮರ್ಜೆನ್ಸಿ ಇದೆ ಅಂತೇಳಿ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಎಲ್ಲ ದುಡ್ಡನ್ನ ಈಸ್ಕೊಂಡಿರ್ತಾರೆ. ಆದರೆ ದುಡ್ಡು ಈಸ್ಕೊಳ್ಳುವಾಗ ತುಂಬ ಚೆನ್ನಾಗಿರ್ತಾರೆ. ದುಡ್ಡು ಈಸ್ಕೊಂಡಿದ ನಂತರ ಅವರು ನಾವೇನಾದರೂ ದುಡ್ಡು ಕೇಳೋಕೆ ಹೋದರೆ ಬೇಕು ಬೇಕು ಅಂತ ಜಗಳ ಮಾಡ್ತಾ ಇರ್ತಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಕೆಲವೊಬ್ರು ಹೇಳ್ತಾರೆ, ನನ್ನ ಮಗಳಿಗೆ ನನ್ನ ಮಗನಿಗೆ ಒಳ್ಳೆ ಕೆಲಸ ಸಹ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಒಳ್ಳೆ ಗೌರ್ಮೆಂಟ್ ಕೆಲಸ ಕೊಡಿಸ್ತೀನಿ, ಇಲ್ಲ ಒಂದು ಒಳ್ಳೆ ಪ್ರೈವೇಟ್ ಕಂಪ್ನಿಲಿ ನಿಮ್ಮ ಮಗನಿಗೆ ಒಳ್ಳೆ ಪೋಸ್ಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಅಲ್ಪ ಸ್ವಲ್ಪ ದುಡ್ದಿರೋ ಅಂಥ ದುಡ್ಡನ್ನು ತಗೊಂಡು ನಾನು ನಿಮ್ಗೆ ಒಳ್ಳೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ 10,000, 20,000, 50,000, 1 ಲಕ್ಷ, 2 ಲಕ್ಷ ತನಕ ಗೌರ್ಮೆಂಟ್ ಕೆಲಸಗಳು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು, ನಮ್ಗೆ ಆ ಮಂತ್ರಿ ಗೊತ್ತು, ನಮ್ಗೆ ಈ ಮಂತ್ರಿ ಗೊತ್ತು ಅಂತ ಹೇಳಿ ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೂ ಸಹ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಈಸ್ಕೊಂಡಿದ್ದಾರೆ. ಆದರೆ ಯಾವುದೇ ರೀತಿ ಕೆಲಸನೂ ಕೊಡಿಸಿಲ್ಲ, ಏನೂ ಮಾಡಿಲ್ಲ. ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತೀರಾ. ಒಟ್ಟಿನಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿಮಗೆ ನಿಮ್ಮ ದುಡ್ಡನ್ನು ಈಸ್ಕೊಂಡು ನಿಮಗೆ ಯಾವುದೇ ಥರ ದುಡ್ಡಿರ್ಬೋದು, ಅದು 10,000 ಆಗಿರ್ಬೋದು, ಅಥವಾ 1,000 ಆಗಿರ್ಬೋದು, ಅಥವಾ ಲಕ್ಷ ಆಗಿರ್ಬೋದು, ಕೋಟಿ ಆಗಿರ್ಬೋದು, ಅಥವಾ ಮನೆ ಕಟ್ಟಿಸ್ತೀನಿ ಅಂತ ಹೇಳಿ ಮನೆ ಇವಾಗಲ್ಲ ನಾಳೆ ಕಟ್ಟಿಸ್ಕೊಡ್ತೀನಿ ಅಂತ ಬ್ರೋಕರ್ಗಳು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿರ್ಬೋದು, ಅಥವಾ ಸೈಟು ರಿಜಿಸ್ಟ್ರೇಷನ್ ಮಾಡಿಸ್ತೀನಿ ಅಂತ ನಿಮ್ಮ ಹತ್ರ ಬೇಕಾದಷ್ಟು ರಿಯಲ್ ಎಸ್ಟೇಟ್ ಅವರು ನಿಮ್ಮ ಹತ್ರ ದುಡ್ಡನ್ನು ತೊಗೊಂಡು ನಿಮಗೆ ಮೋಸ ಮಾಡ್ತಿರ್ಬೋದು. ಒಟ್ಟಿನಲ್ಲಿ ನಿಮ್ಮ ದುಡ್ಡನ್ನು ತಗೊಂಡು ನಿಮಗೆ ಮೋಸ ಮಾಡಿ ನಿಮಗೆ ಅದರಿಂದ ಯಾವುದೇ ರೀತಿ ಉಪಯೋಗ ಮಾಡ್ದಲೆ ನಿಮ್ಮ ದುಡ್ಡನ್ನು ತಗೊಂಡು ನಿಮಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ನಿಮಗೆ ಅನಿಸಿದ್ರೆ ಅಂಥವರು ಈ ಪ್ರಯೋಗಗಳನ್ನ ಮಾಡ್ಕೊಬೋದು. ಇಲ್ಲಿ ಯಾವುದೇ ರೀತಿ ದುಡ್ಡು ಕಾಸು ಏನು ಖರ್ಚು ಮಾಡಬೇಕಾಗಿಲ್ಲ. ನೀವು ಮಾಡಬೇಕಾಗಿರೋದು ಇಷ್ಟೇ. ಈ ಯಂತ್ರನ ನೀವು ಬರೆದು ನೋಡಿ, ನಾನು ಹೇಳೋನಲ್ಲ, ಈ ಬೀಜಾಕ್ಷರಿ ಮಂತ್ರ ಅಂತ ಯಂತ್ರನ ನೀವು ಬರ್ಕೊಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಫೋಟೋ ಕೂಡ ಹಾಕಿರ್ತೀನಿ. ಈ ಯಂತ್ರನ ನೀವು ಯಾವುದೇ ಪೆನ್ನಿಂಕಲ್ಲಿ ಬರಿಬೋದು, ಬ್ಲೂ ಕಲರ್ ಇರ್ಬೋದು, ಗ್ರೀನ್ ಕಲರ್ ಇರ್ಬೋದು, ಕಪ್ಪು ಕಲರ್ ಇರ್ಬೋದು, ಯಾವುದೇ ಒಂದು ಕಲ್ಲರಲ್ಲಿ ನೀವು ಈ ಯಂತ್ರನ ಬರೆದು ನೋಡಿ, ಇಲ್ಲಿ ಇದೆಯಲ್ಲ ಈ ಯಂತ್ರನ ನೀವು ಬರ್ಕೊಂಡಾದ್ಮೇಲೆ ನಿಮಗೆ ಯಾರಾದ್ರೂ ನಿಮ್ಮ ಶತ್ರುಗಳು ನಿಮಗೆ ಯಾರು ದುಡ್ಡು ಕೊಡಬೇಕು ಅಂತ ಅನ್ನಿಸುತ್ತೋ ಅವರ ಹೆಸರು ನಿಮಗೆ ಗೊತ್ತಿದ್ದರೆ ನೋಡಿ, ಈ ಭಾಗದಲ್ಲಿ ನೀವು ಅವರ ಹೆಸರನ್ನ ಬರೀಬಹುದು. ಗೊತ್ತಿಲ್ಲ ಅಂದ್ರೂ ನೀವು ಬಾಯಲ್ಲಿ ಹೇಳ್ಕೊಬೋದು. ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಇಲ್ಲಿ ಒಂದು ನಿಮಗೆ ಒಂದು ತೆಂಗಿನಕಾಯಿನ ನಾನು ನಿಮಗೆ ಇಡ್ತಾ ಇದ್ದೀನಿ. ನೋಡಿ, ಈ ತೆಂಗಿನಕಾಯಿ ಮೇಲೆ ನೀವು ನೋಡಿ ಕಾಣಿಸ್ತಿದ್ಯಾ, ಈ ತೆಂಗಿನಕಾಯಿಗೆ ನೀವು ಏನು ಮಾಡಬೇಕು ಅಂತಂದರೆ ಹಳದಿ ದಾರನ ನೀವು ತೊಗೊಬೇಕಾಗುತ್ತೆ. ಈ ಹಳದಿ ದಾರನ ನೀವು ತಗೊಂಡು ಇದಕ್ಕೆ ನೀವು ಒಂದು 11 ಸುತ್ತು ನೀವು ಇಲ್ಲ ಒಂದು 21 ಸುತ್ತು ನೀವು ದಾರನ ನೀವು ಸುತ್ತಬೇಕಾಗುತ್ತೆ. ಸುತ್ತುವಾಗ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಶತ್ರು ನಿಮ್ಮ ಹತ್ರ ನಿಮಗೆ ಯಾರು ದುಡ್ಡನ್ನು ತಗೊಂಡಿದ್ದಾರೆ, ನಿಮಗೆ ಯಾರು ಅನ್ಯಾಯ ಮಾಡಿದ್ದಾರೆ ಅಂಥವರ ಹೆಸರನ್ನ ನೀವು ಹೇಳ್ತಾ ಈ ದಾರನ ನೀವು ಒಂದು 11 ಸುತ್ತು ಅಥವಾ 21 ಸುತ್ತನ್ನ ನೀವು ಸುತ್ತಬೇಕಾಗುತ್ತೆ. ಈ ಸುತ್ತಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಮನೇಲಿ ದೇವ್ರ ಮುಂದೆ ನೀವು ಸಂಕಲ್ಪ ಮಾಡ್ಕೊಬೇಕು. ನೋಡಿ, ನಿಮ್ಮ ಮನೆ ದೇವರಿಗೆ ನೀವು ಗಣೇಶನ ಹತ್ರ ಪ್ರಾರ್ಥನೆ ಮಾಡಿ ನಿಮ್ಮ ಮನೆ ದೇವರಿಗೆ ನೀವು ಪ್ರಾರ್ಥನೆ ಮಾಡಬೇಕು. ಏನಂದರೆ, ನಾನು ಕಷ್ಟಪಟ್ಟು ದುಡ್ದಿರೋ ಅಂಥ ದುಡ್ಡನ್ನು ನಾನು ನನ್ನ ಸ್ನೇಹಿತನಿಗೋ ಅಥವಾ ಸ್ನೇಹಿತೆಗೋ ಅಥವಾ ನಿಮಗೆ ಯಾರು ಅನ್ಯಾಯ ಮಾಡಿದ್ದಾರೋ ಅಷ್ಟು ದುಡ್ಡನ್ನು ತಗೊಂಡು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಾವು ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ, ನಮ್ಮ ದುಡ್ಡು ನಮಗೆ ವಾಪಸ್ ಬರಬೇಕು ಅಂತ ಹೇಳಿ ನಿಮ್ಮ ಕುಲದೇವ್ರ ಹತ್ರ ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಪ್ರಾರ್ಥನೆ ಮಾಡಿದ ನಂತರ ನೀವು ಏನು ಮಾಡಬೇಕು, ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ನೀವು ಇಟ್ಬಿಟ್ಟು ಪ್ರಾರ್ಥನೆ ಮಾಡಿದ ನಂತರ ನೀವು ಒಂದು ಅರಳಿ ಮರದ ಹತ್ರ ಹೋಗಬೇಕಾಗುತ್ತೆ. ಅರಳಿ ಮರದ ಹತ್ರ ಹೋಗ್ಬಿಟ್ಟು ನೀವು ಈ ತೆಂಗಿನಕಾಯಿ ಮತ್ತು ಈ ಸೋತ್ರ ಈ ರಂಗೋಲಿ ಬರ್ದಿರೋ ಅಂಥದ್ದಂದರೆ ಈ ಬೀಜಾಕ್ಷರಿ ಬರ್ದಿರೋಂಥ ರೇಖಾಚಿತ್ರ ಉಳ್ಳ ಅಂತ ಈ ಹಾಳೆನ ನೀವು ತಗೊಂಡೋಗಿ ಏನು ಮಾಡಬೇಕು ಅಂದರೆ, ಇದ್ರ ಸಮೇತ ನೀವು ತಗೊಂಡೋಗ್ಬಿಟ್ಟು ಅರಳಿ ಮರದ ಕೆಳಗಡೆ ನೀವು ಇಟ್ಬಿಟ್ಟು ಬಂದುಬಿಟ್ರೆ ಸಾಕು. ಖಂಡಿತವಾಗ್ಲೂ ಅದ್ರ ಮೇಲೆ ನೀವು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಒಂದು ಹೂವು ಇಟ್ಬಿಟ್ಟು ಬಂದುಬಿಟ್ರೆ ಸಾಕಾಗುತ್ತೆ. ಅದು ನಿಮಗೆ ಖಂಡಿತವಾಗ್ಲೂ ನಿಮಗೆ ಸಿದ್ಧಿ ಆಗುತ್ತೆ. ಅಕಸ್ಮಾತು ನಿಮಗೆ ಈ ರೀತಿ ಇಡೋಕ್ಕಾಗಲ್ಲ ಅಂದಾಗ ಹಾಳೆನ ನೀವು ಫೋಲ್ಡ್ ಮಾಡಿಬಿಟ್ಟು ಆ ತೆಂಗಿನಕಾಯಿಗೆ ದಾರ ಕಟ್ಟಿರ್ತೀರಲ್ಲ, ಆ ದಾರದ ಒಳಗಡೆಗೆ ನೀವು ಆ ಬರ್ದಿರೋ ಅಂಥ ಬೀಜಾಕ್ಷರಿ ಮಂತ್ರ ಬರ್ದಿರೋ ಅಂಥ ರೇಖಾಚಿತ್ರನ ನೀವು ಅದ್ರೊಳಗಡೆಗೆ ಸೇರಿಸ್ಬಿಟ್ಟು ನೀವು ಅರಳಿ ಮರದ ಹತ್ರ ತಗೊಂಡೋಗಿ ನೀವು ಇಟ್ಬಿಟ್ಟು, ದೇವರೇ ನೀವು ನೋಡ್ಕೊಳ್ಳಿ, ನನ್ನ ದುಡ್ಡು ನನಗೆ ಪ್ರಾಮಾಣಿಕವಾಗಿ ದುಡ್ದಿರೋ ಅಂಥ ದುಡ್ಡು ಅಥವಾ ನಾನು ಕಷ್ಟಪಟ್ಟಂಥ ದುಡ್ಡು, ನನ್ನ ಮಕ್ಕಳ ಜೀವನಕ್ಕೆ ಬೇಕಾಗಿರೋ ಅಂಥ ದುಡ್ಡನ್ನು ನಾನು ಅವ್ರಿಗೆ ಕೊಟ್ಟಿದ್ದೀನಿ, ಅದು ಖಂಡಿತವಾಗ್ಲೂ ನಮಗೆ ಸೇರೋದಕ್ಕೆ ಮತ್ತೆ ವಾಪಸ್ ಬರೋ ಥರ ನೀವು ಮಾಡಿ ಅಂತ ಹೇಳಿ ಅಲ್ಲಿ ನೀವು ವಿಷ್ಣುನ ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ನೋಡಿ, ಅರಳಿ ಮರದಲ್ಲಿ ವಿಷ್ಣು ಪರಮಾತ್ಮ ಇರ್ತಾರೆ. ಅದಕ್ಕೋಸ್ಕರ ನೀವು ಆ ಅರಳಿ ಮರದ ಹತ್ರ ತಗೊಂಡೋಗಿ ನೀವು ಇದನ್ನು ನೀವು ಇಟ್ಬಿಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ನೀವು ಎಷ್ಟು ಅಮೌಂಟನ್ನು ನೀವು ಕೊಟ್ಟಿದ್ದೀರೋ ಅಷ್ಟು ಅಮೌಂಟು ಮತ್ತೆ ನಿಮಗೆ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಕೆಲವೊಂದಕ್ಕೆ ನಾವು ದೇವರು ದಿನರು ಅಂತ ನಾವು ಈ ಹೋಗ್ತಾ ಇರ್ತೀವಿ, ಆದರೆ ಕೆಲವೊಬ್ಬರು ಮೋಸಗಾರರು ನಮ್ಮ ಜೊತೆನೇ ಇದ್ದು ನಮ್ಮ ದುಡ್ಡನ್ನೇ ತಗೊಂಡು ನಮಗೆ ಎರಡನ್ನ ಬಯಸ್ತಿದ್ದಾರೆ ಅಂದಾಗ ನಾವು ಮಾಟ ಮಂತ್ರಗಳಿಗೆ ಹೋಗಬಾರ್ದು, ದೈವಶಕ್ತಿನ ನಂಬಬೇಕು. ದೈವನ ನಂಬಿದಾಗ ದೇವರನ್ನು ನಾವು ನಂಬಿದಾಗ ಅವರು ಖಂಡಿತವಾಗ್ಲೂ ನಮ್ಮನ್ನು ಕೈ ಬಿಡೋದಿಲ್ಲ, ಮೋಸ ಮಾಡೋದಿಲ್ಲ. ಅದರಲ್ಲೂ ನಾವು ವಿಷ್ಣು ದೇವರು ಭಗವಂತನ ನಾವು ನಂಬಿದಾಗ ಭಗವಂತ ನಮಗೆ ನಿಜವಾಗ್ಲೂ ಅನುಗ್ರಹಿಸ್ತಾರೆ. ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಟ್ಟು ಮನಸ್ಸು ಪರಿವರ್ತನೆ ಆಗಿ, ಹೌದು ಕಷ್ಟದ ದಿನಗಳಲ್ಲಿ ನನಗೆ ದುಡ್ಡನ್ನು ಕೊಟ್ಟಿದ್ದಾನೆ, ಅದನ್ನು ನಾನು ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿ ಅವ್ರಿಗೆ ಉಂಟಾಗುತ್ತೆ. ಇಲ್ಲಿ ಇನ್ಯಾವುದೇ ರೀತಿ ಕೆಟ್ಟದ್ದು ಆಗಲ್ಲ. ಒಟ್ಟಿನಲ್ಲಿ ಅವ್ರಿಗೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಅವ್ರ ಆತ್ಮಸಾಕ್ಷಿಗೆ ಅದು ಕೊಲ್ಲೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕಂದರೆ ನಾನು ಕಷ್ಟದ ದಿನಗಳಲ್ಲಿರುವಾಗ ನನ್ನ ಸ್ನೇಹಿತ ನನಗೆ ದುಡ್ಡು ಕೊಟ್ಟಿದ್ದಾನೆ, ಅಥವಾ ಒಬ್ಬ ವ್ಯಕ್ತಿ ಹತ್ರ ನಾನು ಕಷ್ಟಪಟ್ಟು ದುಡಿಸ್ಕೊಂಡಿದ್ದೀನಿ, ಅಥವಾ ನನ್ನ ಹತ್ರ ಇರೋಂಥ ಒಡವೆನ ಅವ್ರ ಹತ್ರ ಈಸ್ಕೊಂಬಂದು ನಾನು ಮೆರೀತಾ ಇದ್ದೀನಿ ಅನ್ನೋದೆಲ್ಲನೂ ಅವ್ರಿಗೆ ಅರ್ಥ ಆಗಿ ಖಂಡಿತವಾಗ್ಲೂ ನಿಮ್ಮ ಹಣ, ಒಡವೆ, ದುಡ್ಡು ಎಲ್ಲ ಮತ್ತೆ ನಿಮ್ಮ ಹತ್ರ ಸೇರುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನೋಡಿ ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಕೆಲವೊಬ್ರು ಏನು ಅಂತಂದರೆ ಕೆಲವೊಬ್ರಿಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಅದಕ್ಕೋಸ್ಕರ ಅವರು ಕೇಳ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಅಂದ್ಕೊಬೋದು ಇದು ಯಾವುದೇ ರೀತಿ ವಾಮಾಚಾರ ಅಲ್ಲ, ಮಾಟಮಂತ್ರ ಅಲ್ಲ, ಇದೆಲ್ಲ ಒಂದು ನಮ್ಮ ಗ್ರಂಥದಲ್ಲಿರೋಂಥ ಪುರಾಣ ಗ್ರಂಥಗಳಲ್ಲಿರೋಂಥ ದೇವರನ್ನು ನಾವು ಪ್ರಾರ್ಥನೆ ಮಾಡೋ ಒಂದು ರೀತಿ ಅಷ್ಟೇ. ಮಾಟ ಮಂತ್ರ ಅಂತ ಬಂದಾಗ ಅದು ಬೇರೆ ರೀತಿ ಇರುತ್ತೆ. ಅದು ಕ್ಷುದ್ರ ದೇವತೆಗಳನ್ನ ನಾವು ಪ್ರಾರ್ಥನೆ ಮಾಡಿ ಅಲ್ಲಿ ನಾವು ಮಾಟ ಮಂತ್ರನ ಮಾಡೋ ಅಂಥ ಪ್ರಯೋಗಗಳಿರುತ್ತೆ. ಇದು ದೇವರನ್ನ ನಾವು ಒಲಿಸ್ಕೊಳ್ಳೋ ರೀತಿ ಮತ್ತು ದೇವ್ರ ಹತ್ರ ನಮ್ಮ ಸಂಕಲ್ಪಗಳನ್ನ ನಾವು ಹೇಳಿ ಮಾಡುವಂಥ ಪೂಜೆ ಅಷ್ಟೇ. ಇದು ಒಂದು ರೀತಿ ಚಿಕ್ಕ ಉಪಾಯ ಆಗಿರುತ್ತೆ ಅಷ್ಟೇ ಸ್ನೇಹಿತರೆ. ಇದನ್ನು ನಾನು ನನಗೆ ಗೊತ್ತಿರೋ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.